ನಾನು ಸ್ವಲ್ಪ ವಿಭಿನ್ನ, ಹೌದು, because I don't play with the relationship I have. ನಾನು ಸ್ವಲ್ಪ ವಿಭಿನ್ನ, ಹೌದು, because I don't play with the relationship I have. ಈ ಸಂಬಂಧಗಳ ಜೊತೆ ಗೇಮ್ಸ್ ಎಲ್ಲ ಆಡೋಕ್ಕೆ ಗೊತ್ತಿಲ್ಲ. ಮನಸಾರೆ ನಾನು ಯಾರ ಜೊತೆಗಾದರೂ ಇದ್ದರೆ ಅಥವಾ ನಮ್ಮವರಂತ ಈ ಮನಸ್ಸು ಹೇಳಿಬಿಟ್ರೆ, then until my last breath breath with all. ನಾನು ಸ್ವಲ್ಪ ವಿಭಿನ್ನ. ನಾನು ಸ್ವಲ್ಪ ವಿಭಿನ್ನ, ಹೌದು, because I don't. ನಾನು ಸ್ವಲ್ಪ ವಿಭಿನ್ನ, ಹೌದು, because I don't play with the relationship I have. ಈ ಸಂಬಂಧಗಳ ಜೊತೆ ಗೇಮ್ಸ್ ಎಲ್ಲ ಆಡೋಕ್ಕೆ ಗೊತ್ತಿಲ್ಲ. ಮನಸಾರೆ ಯಾರ್ದ. ನಾನು ಸ್ವಲ್ಪ ವಿಭಿನ್ನ, ಹೌದು, because I don't play with the relationship I have. ಈ ಸಂಬಂಧಗಳ ಜೊತೆ ಗೇಮ್ಸ್ ಎಲ್ಲ ಆಡೋಕ್ಕೆ ಗೊತ್ತಿಲ್ಲ. ನಾನು ಸ್ವಲ್ಪ ವಿಭಿನ್ನ, ಹೌದು, because I have. ನಾನು ಸ್ವಲ್ಪ ವಿಭಿನ್ನ, ಹೌದು. ನಾನು ಸ್ವಲ್ಪ ವಿಭಿನ್ನ, ಹೌದು, because I don't play with the relationship I have. ಈ ಸಂಬಂಧಗಳ ಜೊತೆ ಗೇಮ್ಸ್ ಎಲ್ಲ ಆಡೋಕ್ಕೆ ಗೊತ್ತಿಲ್ಲ. ಮನಸಾರೆ ನಾನು ಯಾರ ಜೊತೆಗಾದರೂ ಇದ್ದರೆ ಅಥವಾ ನಮ್ಮವರಂತ ಈ ಮನಸ್ಸು ಹೇಳಿಬಿಟ್ರೆ. ನಾನು ಸ್ವಲ್ಪ ವಿಭಿನ್ನ, ಹೌದು, because I don't play with the relationship I have. ನಾನು ಸ್ವಲ್ಪ ವಿಭಿನ್ನ, ಹೌದು, because I don't play with the relationship I have. ಈ ಸಂಬಂಧಗಳ ಜೊತೆ ಗೇಮ್ಸ್ ಎಲ್ಲ ಆಡೋಕ್ಕೆ ಗೊತ್ತಿಲ್ಲ. ಮನಸಾರೆ ನಾನು ಯಾರ ಜೊತೆಗಾದರೂ ಇದ್ದರೆ ಅಥವಾ ನಮ್ಮವರಂತ ಈ ಮನಸ್ಸು ಹೇಳಿಬಿಟ್ರೆ.
ಈ ಉಸಿರಿಗೆ
ನಾನು ಸ್ವಲ್ಪ ವಿಭಿನ್ನ, ಹೌದು, because I don't play with the relationship I have. ಈ ಸಂಬಂಧಗಳ ಜೊತೆ ಗೇಮ್ಸ್ ಎಲ್ಲ ಆಡೋಕ್ಕೆ ಗೊತ್ತಿಲ್ಲ. ಮನಸಾರೆ ನಾನು ಯಾರ ಜೊತೆಗಾದರೂ ಇದ್ದರೆ ಅಥವಾ ನಮ್ಮವರಂತ ಈ ಮನಸ್ಸು ಹೇಳಿಬಿಟ್ರೆ, then until my last breath with all pure intentions I will keep that friendship or relationship. ಇರಬಹುದು, ಯಾವುದೋ ಒಂದು ವೈಯಕ್ತಿಕ ಕಾರಣಕ್ಕೆ ನಾವು ಮನಸ್ತಾಪ ಆಗಿ ಮಾತನಾಡದೆ ಹೋಗಿರ್ಬೋದು. ಹಾಗಿದ್ರು ಅಂಟಿಲ್ my last breath ಅವರಿಗೆ ಒಂದಂದ್ರೆ I will stand beside knowing ನಾನು ನಾನಾಗಿರಕ್ಕೆ ಆಗದಿರುವ ಈ ಸಮಾಜದಲ್ಲಿ ನಾನು ನಾನಾಗಿರುವೆ. That's my promise and that's me for you.
ಈ ಉಸಿರಿಗೆ ಗಾಳಿಯೇ ನೀನಾಗಿರು, ನಾ ನಡೆಯುವ ದಾರಿಯೇ ನೀನಾಗಿರು.
ಬೇಕೀಗ ಬೇರೆ ಏನು ಈ ಜೀವಕ್ಕೆ? ಈ ಪ್ರೀತಿಯನ್ನು ನೋಡಿ ಆ ಮೋಡ ಕರಗುತ್ತಾ ಮತ್ತೆ ಮಳೆಯಾಗಿದೆ, ಮತ್ತೆ ಮಳೆಯಾಗಿದೆ.
ಈ ಉಸಿರಿಗೆ ಗಾಳಿಯೇ ನೀನಾ.